ಬಾಗಲಕೋಟೆಗೆ ಬಾಜಿರಾವ್ ಪೇಶ್ವೆ ಭೇಟಿ ಕೊಡ್ತಾನೆ. ಬಾಜಿರಾವ್ ಪೇಶ್ವೆ ಬಂದಾಗ ಎಲ್ಲರೂ ಬಂದಿರ್ತಾರೆ, ಆದರೆ ಇಡೀ ಊರ್ನವ್ರು ಬಂದಿದ್ರು ಕೂಡ ಪ್ರಸನ್ನ ವೆಂಕಟದಾಸರು ಮಾತ್ರ ಬಂದಿರಲ್ಲ. ಆಗ ತನ್ನ ಒಬ್ಬ ಸೇನಾಧಿಪತಿಯನ್ನು ಕಳಿಸ್ಬಿಟ್ಟು, ಏ ಆ ಪ್ರಸನ್ನ ವೆಂಕಟದಾಸರಿಗೆ ಹೇಳಯ್ಯ ಬರೋದಕ್ಕೆ ಅಂತ ಕರೀತಾರೆ. ಸೇನಾಧಿಪತಿ ಹೋಗ್ತಾನೆ, ಅವ್ರನ್ನ ಕರೀತಾನೆ, ಸ್ವಾಮಿ ಎಲ್ಲರೂ ಬಂದಿದ್ದಾರೆ, ನಮ್ಮನ್ನ ಆಳೋ ದೊರೆ ಬಾಜಿರಾವ್ ಪೇಶ್ವೆ ಬಂದಿದ್ದಾರೆ, ಬನ್ನಿ ಅಂತ. ತಡಿಯಯ್ಯ, ನಾನು ಈ ಪೇಶ್ವೆ ಪೂಜೆ ಮಾಡ್ತಾ ಇದ್ದೀನಿ, ಅಂದ್ರೆ ಕೃಷ್ಣನ್ ಪೂಜೆ ಮಾಡ್ತಾ ಇದ್ದೀನಿ, ಈ ಪೇಶ್ವೆ ಪೂಜೆ ಮುಗಿದ್ಮೇಲೆ ನಿಮ್ಮ ಪೇಶ್ವೆ ನೋಡಕ್ ಬರ್ತೀನಿ ಅಂತ. ಸೇನಾಧಿಪತಿ ಅದನ್ನೇ ತಗೊಂಡ್ ಬಂದು ಹೇಳ್ದ. ಆಗ ಪೇಶ್ವೆಗೆ ಅನ್ನಿಸ್ತು, ಓ ಇವ್ರು ಯಾರೋ ತುಂಬಾ ಮಹಾಮಹಿಮರು, ಯಾರ್ಯಾರನ್ನೋ ಕಳಿಸ್ಬಾರ್ದು ಅಂತ ಹೇಳಿ ಅವನ ಹತ್ರ ಒಬ್ಬ ಬುದ್ಧಿವಂತ ಮಂತ್ರಿ ಇದ್ದ. ಆ ಬುದ್ಧಿವಂತ ಮಂತ್ರಿಯನ್ನ ಕರೆದ್ಬಿಟ್ಟು, ಏ ಹೋಗಯ್ಯ, ಅವ್ರನ್ನ ಕರ್ಕೊಂಡೇ ಬಾ ನೀನು ಅಂತ. ಈ ಮಂತ್ರಿದೊಂದು ಸ್ಪೆಷಾಲಿಟಿ ಇತ್ತು, ಯಾರು ಏನೇ ಹೇಳಿದ್ರು ತುಂಬಾ ವೇಗವಾಗಿ ಬರೀತಿದ್ದ ಅವನು. ಮತ್ತೊಂದ್ಸರಿ ಆ ಏನ್ ಹೇಳಿದ್ರಿ ಅಂತ ಕೇಳ್ತಿರ್ಲಿಲ್ಲ ಅವನು, ಚಕ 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 ಬರೆದ್ಬಿಡ್ತಿದ್ದ. ಅವನಿಗೆ ಅಷ್ಟು ಕೆಪಾಸಿಟಿ ಇತ್ತು. ಸೊ ಅದನ್ನು ಮೆಚ್ಚಿ ಬಾಜಿರಾವ್ ಪೇಶ್ವೆ ಏನ್ ಮಾಡಿದ್ದ ಅಂದ್ರೆ ಒಂದು ಚಿನ್ನದ ಪೆನ್ನನ್ನ ಕೊಟ್ಟಿದ್ದ. ನಮ್ಗೆ ಯಾವಾಗ್ಲೂ ಹಂಗೆ, ನಮ್ಗೇನಾದ್ರೂ ಒಂದು ವಿಶೇಷವಾದ ಪ್ರಶಸ್ತಿ ಬಂತು ಅಂದ್ರೆ ಅದನ್ನ ನಮ್ ಎದೆ ಮೇಲೆ ಹಾಕೊಂಡು ತಿರುಗ್ತೀವಿ. ಅಥವಾ ಹೊಸದೇನಾದ್ರು ತಗೊಂಡಿದ್ರೆ ಅದನ್ನ ತೋರಿಸೋ ಹಂಬಲ ಜಾಸ್ತಿ. ಉದಾಹರಣೆ, ನಾವು ಒಂದು ಹೊಸ ವಾಚ್ ತಗೊಂಡಿದ್ದೀವಿ ಅಂದ್ರೆ ಮತ್ತೆ ಆರಾಮ ಅಂತ ಕೇಳ್ತೀವಿ, ಸುಮ್ಮನೆ ನೋಡ್ಲಿ ನನ್ನ ವಾಚುನು ಅಂತ. ಅಕಸ್ಮಾತ್ ಹೊಸ ಬಟ್ಟೆ ಹಾಕೊಂಡ್ಬಂದಿದ್ರೆ ಮತ್ತೆ ಎಲ್ಲ ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ, ಯಾಕಂದ್ರೆ ಇದು ನೋಡ್ಲಿ ಅಂತ. ಸೊ ಇವನು ಹಂಗೆ ಆ ಚಿನ್ನದ ಪೆನ್ನನ್ನ ಯಾವಾಗ್ಲೂ ಕಿವಿಯಲ್ಲಿ ಇಟ್ಕೊಂಡಿದ್ದ. ಸೊ ಪ್ರಸನ್ನ ವೆಂಕಟದಾಸ್ ಹತ್ರ ಬಂದಾಗ ಪ್ರಸನ್ನ ವೆಂಕಟದಾಸರು ಅವನು ನೋಡ್ತಾರೆ. ನೋಡಿದಾಗ ಅವನ ಕಿವಿಯಲ್ಲಿ ಒಂದು ಆ ಚಿನ್ನದ ಲೇಖನಿ ಇತ್ತಲ್ಲ, ಆ ಚಿನ್ನದ ಲೇಖನಿ ಏನಕ್ಕೆ ಇಟ್ಕೊಂಡಿದ್ಯಾ ಅಲ್ಲಿ ಕೇಳಿದ್ರು. ಸ್ವಾಮಿ, ನೀವೇನು ಹೇಳಿದ್ರು ನಾನು ಅದನ್ನು ಬರಿತೀನಿ. ಓ ಹೌದಾ, ಸರಿ, ಹಾಗಾದ್ರೆ ನಾನೀಗೊಂದು ದೇವರ ಪ್ರಾರ್ಥನೆ ಮಾಡಬೇಕು ಅಂತಿದ್ದೀನಿ, ಅದನ್ನು ಬರೆದು ಬಿಡು ಅಂದ್ರು. ಆ ದೇವರ ಪ್ರಾರ್ಥನೆ ನಾನು ಹೇಳ್ತೀನಿ, ಅಕಸ್ಮಾತ್ ನಿಮಗೆ ಬರೆಯೋಕೆ ಸಾಧ್ಯ ಆದರೆ ಬರೀರಿ. ಎಂಥ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು, ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತಾನು, ಬೊಮ್ಮನು ಹೆಮ್ಮಗ ಮಮ್ಮ ಮೃಣಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರ ಸಮೋಗ ನಿಮ್ಮೊಳು ಗಮ್ಯರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನೋ, ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತಾನೋ. ಅಂಗರು ಹಂಗಳ ನಂಗನಂತಗಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರ ದಂಗುಟ ಸಂಗದ ಗಂಗ ಜಗಂಗಳ ಗಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವಾಗನ್ನರ ತುನ್ನ ಭವನ್ನ ಸುಕೊನ್ನತ ರನ್ನಗರನ್ನಿಜ ನಿನ್ನೆದುರಿನ್ಯಾರೆನ್ನುಡೆಯನ್ನೇ ಎಂಥ ಶ್ರೀಮಂತನಂತಾನೋ, ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತಾನೋ. ಬಲ್ಲ ಕೈಬಲ್ಲಜ್ಞರೊಲ್ಲ ಬಸುಲ್ಲ ಬಬಲ್ಲಿದ ಕ್ಷುಲ್ಲರದಲ್ಲಣ ನಲ್ಲವೆ ಹುಲ್ಲಲು ಗಲ್ಲಳವಲ್ಲ ನಿನಲ್ಲದೆ ಸೊಲ್ಲದು ಸೊಲ್ಲದು ನಿಲ್ಲದಿದೆಲ್ಲ ಬಲ್ಲ ಕೈವಲ್ಯ ನರಲ್ಲ ಬಸುಲ್ಲಭ ಬಲ್ಲಿದ ಕ್ಷುಲ್ಲರದಲ್ಲಣನಲ್ಲವೇ ಹುಲ್ಲಲು ಗಲ್ಲಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲದು ನಿಲ್ಲದಿದೆಲ್ಲ ಎಂಥ ಶ್ರೀಮಂತಾನಂತಾನೋ ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತಾನಂತಾನೋ. ಅಂಬರದಂಬುಗೆ ತುಂಬೆ ವಿಶ್ವಂಬ ಸುರುದಿಂಬಿಲಿಗಿಂಬಿಟು ಕೊಂಬ ಕೃಪಾಂಬುದೇ. ಅಂಬರದಂಬುಗೆ ತುಂಬೆ ವಿಶ್ವಂಬ ಸುರುದಿಂಬಿಲಿಗಿಂಬಿಟು ಕೊಂಬ ಕೃಪಾಂಬುದಿ ದಿಂಬ ಕದಂಬದ ಬಿಂಬ ಪ್ರಸನ್ನ ವೆಂಕಟ ನಂಬಿದರ್ಗಿಂಬೀವನೆಂಬಿ ಕುಟುಂಬಿ ಎಂಥ ಶ್ರೀಮಂತಾನಂತಾನೋ ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತಾನಂತಾನೋ. ಬೊಮ್ಮನು ಹೆಮ್ಮಗ ಮಮ್ಮ ಮೃಣಮ್ಮರಿ ಮೊಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರ ಸಮೋಗ ನಿಮ್ಮೊಳು ಗಮ್ಯರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತಾನಂತಾನೋ ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತಾನಂತಾನೋ ಎಂಥ ಶ್ರೀಮಂತಾನಂತಾನೋ ಎಂಥ ಶ್ರೀಮಂತಾನಂತಾನೋ.